ಅಕ್ಕವ, ಇವರಿಬ್ರು ಯಾರು? ನನ್ನ ಹೆಸರು ಅನು ಅಂತ, ಇವ ನಮ್ ತಮ್ಮ ಅಭಯ್. ಹೌದಾ?
ಮಲ್ಲವ್ವ, ನಿನ್ನ ಮದುವೆ ಆಗೋ ಮುಂದ ಇಷ್ಟೆಲ್ಲ ವಿಘ್ನ ಬಂದಾವು ಅಂತ ಎಂದು ಮನಸ್ನ್ಯಾಗ ಇಟ್ಕೋಬೇಡ.
ಸೊಮೆರ, ಇಷ್ಟೆಲ್ಲ ಆಗಾಕತ್ರು ಏನು ಮನಸ್ಸಿಗೆ ಹಚ್ಕೋಬೇಡ ಅಂದ್ರ ಹೆಂಗ್ ಆಕೇತಿ?
ಮಲ್ಲವ್ವ, ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯನೋ ಏನೋ, ಆ ಎಡವಟ್ಟನ್ ಕೂಟ ಮದುವೆ ಆಗುದು ತಪ್ತ. ಇನ್ ಮುಂದ ನಿನಗ ಎಲ್ಲ ಒಳ್ಳೇದಾಗ್ತೈತಿ.
ಅಜ್ಜ, ನಮ್ಮ ಅವ್ವನ್ನ ನಾವಿವತ್ತ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ.
ಹಂಗ ಆಗ್ಲಿವಾ, ನಿಮ್ಮ ಅವ್ವನ ಇವತ್ತ ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ.
ಅವ್ವ, ಅಕ್ಕವ, ನೀನ ಅವ್ರ ಮನೆಗೆ ಹೋಗ್ಯಾ ಇವತ್ತ? ಅಕ್ಕವ, ನನ್ನ ಬಿಟ್ಟು ನೀನ ಅವ್ರ ಮನೆಗೆ ಹೋಗ್ಯಾ? ನೀಲ, ನಾನ ಅಲ್ಲ, ನೀನು ಎಂದಿಲ್ದ ಒಂದ ದಿನ ಈ ಮನೆ ಬಿಟ್ಟು ಹೋಗಾಕ ಬೇಕ. ನೀಲ, ನೀ ಏನು ಚಿಂತೆ ಮಾಡ್ಬೇಡ, ನಾ ಹೋಗಿಂದ ನಿನ್ನ ಎರಡು ದಿನ ಕರೆಸ್ಕೊಂತೇನಂತ. ಹಾ ಅಕ್ಕವ, ನಾವ್ ಒಬ್ಬಕ್ಕೆ ಹೆಂಗಿರ್ಬೇಕ? ಪಾಪ ಅವನ್ನ ಬಾಳ ಹಚ್ಕೊಂಡಾಳಕಿ, ಬಿಟ್ಟಿರಾಕ ಅಳ ಕುಂತಾಳ. ನೀಲಕ್ಕ, ನೀನು ನಮ್ ಜೊತೆ ನಮ್ಮ ಮನೆಗೆ ಬಾ. ನಾನು ನಿಮ್ ಮನೆಗೆ ಬಂದ್ರ ಮತ್ತ ನಿಮ್ಮ ಮನೆ ಮಂದಿ ನನಗೇನಾರ ಅಂದ್ರ? ನೀಲಾಕ, ನಮ್ಮ ಮನಿ ಒಳಗ ಯಾರು ಏನು ಅನ್ನಲ್ಲ, ನಮ್ಮ ಅಪ್ಪಾಜಿ ಬಾರಿ ಒಳ್ಳೆಯವರು, ನಿನಗೆಷ್ಟು ಜೀವ ಮಾಡ್ತಾರ ನೋಡುವಂತಿ. ಹೌದಾ ಅವ್ವ? ನೀಲಾ ಅಕ್ಕನ್ನು ನಮ್ ಜೊತೆ ನಮ್ಮ ಮನೆಗೆ ಕರ್ಕೊಂಡು ಹೋಗೋಣ. ಎಲ್ಲ ಗಿರ್ಜಿ, ನನ್ನ ಮಗಳು ಸೊಸೆಯಾಗಿ ಮೆರಿಬೇಕಾದಲ್ಲೇ ಈ ಭಿಕಾರಿನ್ ತಂದೆ ರಾಜನ ಗೌಡನ್ ಹೆಂಡತಿ ಮಾಡಾಕತ್ತೀಯಲ್ಲ. ಹ್ಮ್, ನನ್ನೇನ್ ತಿಳ್ಕೊಂಡಿ? ನೀ ಸೇರಾದ್ರ ನಾನ ಸವ್ವಾ ಸೇರ್. ನೀ ತೋಡಿದ ಹಳ್ಳಕ್ಕ ನಿನ್ನ ಕೆಡವಾಕತ್ತೇನಿ. ಹ್ಮ್, ಈಗ ಬರಸಿಡಲ್ ನಂಗ ಈ ಹುಡುಗಿ ಮಲತಾಯಿ ಬಂದ ಫಟ್ ಅಂತ ಹೇಳಿ ಒಮ್ಮಿಕ್ಲೆ ಬಾಂಬ್ ಸಿಡ್ಸಿದ್ಲಂದ್ರ ನಿನ್ನ ಜೀವನ ಅಧೋಗತಿ.
ಸ್ವಾಮ್ಯಾರ, ಎಲ್ಲಾ ವಿಧಿವಿಧಾನದಿಂದ ಸುಸೂತ್ರವಾಗಿ ಈ ಲಗ್ನ ಮಾಡ್ರಿ. ಗೌಡ್ರ, ಈ ಮಲ್ಲವ್ವ ನಿಮಗಷ್ಟ ಮಗಳಲ್ಲ, ಈ ಊರಿನ ಮಗಳಕಿ, ನನಗೂ ಹಿರೇ ಮಗಳ ಸಮ. ಅವಳ ಮದ್ವಿನ ಸುಸೂತ್ರ ಮಾಡ್ತೇನ್ರಿ ಗೌಡ್ರ. ಅಷ್ಟ್ ಮಾಡ್ರಿ ಸ್ವಾಮ್ಯಾರ. ಮೂರ್ ತಾ ಮಿಕ್ತತಿ, ಗೌಡ್ರನ್ನ ಒದ್ರಿ ಬರ್ತಾನಿ. ಗೌಡ್ರ ಬರ್ರಿ ದೌಡು. ಹಾ ಬಂದೆ. ಕಡೆಗೂ ಆ ದೇವ್ರು ಕಣ್ಣು ತೆಗದ. ನಮ್ಮ ಮಲ್ಲವಂದು ರಾಜನ್ ಗೌಡ್ರ ಕೂಟ ಮದುವೆಗಾಕತ್ತ. ಇನ್ನಾಕಿ ಜೀವನದಾಗ ಇದ್ದಿದ್ದೆಲ್ಲಾ ಕಷ್ಟಗಳು ಇವತ್ತ ತೀರಿದ್ವ.
ರೀ, ನನಗಿದನ್ನೆಲ್ಲ ನೋಡಿ ಬಹಳ ಖುಷಿ ಆಗಾಕತ್ತತಿ. ಕಡೆಗೂ ನಾ ಅನ್ಕೊಂಡಿದ್ದ ಹಾಗೆ ಬಿಡ್ತ. ನನ್ನ ಕಾರ್ಯ ಸಿದ್ಧಿಗಾಗಿ ನಾ ತುರ್ತು ಗುರುವಿನ ಕಡೆ ಹೋಗುದ್ ಬಂತ. ಯಾವಾಗ ಈ ಮದ್ವಿ ನೋಡಿ ಕಣ್ಣು ತುಂಬಿಕೊಂಡೇನೋ ಅಂತೇಳಿ ಓಡೋಡಿ ಬಂದೆ. ರೀ, ಸದಾ ನನ್ನ ನೆನಪಿನ ಕೊರಗುವಂತ ನಿಮಗ ಇವತ್ತ ನಾನ ಎದುರಿಗೆ ನಿಂತ ನಿಮ್ಮ ಮದ್ವಿ ಮಾಡ್ಸಾಕತ್ತೇನಿ. ಜೀವನದಾಗ ನೀವು ಮಲ್ಲವ್ವ ಆರಾಮಾಗಿರ್ರಿ. ಅಣ್ಣ ನಡಿ.
ನೀಲಾ ಬಾ ಇಲ್ಲಿ.
ಹಾ ಅಪ್ಪಾಜಿ. ಮಿಟಕ್ಲಾಡಿ ಗಿರ್ಜಿ, ನನ್ನ ಎದುರು ಹಾಕೊಂತೀಯಾ? ಇದ್ರ ಪರಿಣಾಮ ಏನಾಕೇತಿ ನೋಡುವಂತಿ. ಅಣ್ಣ ಕುಂದ್ರ ನಡಿ.
ಹ್ಮ್.
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರ.
ಏ ಚೆನ್ನವ್ವ, ಏನ್ ವಿಚಾರ ಮಾಡಕತ್ತಿ? ಸ್ವಾಮಿ ತಾಳಿ ಕಟ್ಟು ಮಂತ್ರ ಹೇಳಕತ್ತಾನ. ಹಿಂಗ ಗ್ವಾಡಿ ನಿಂತಂಗ ನಿಂತ್ರ ಕೆಲಸ ಆಗಂಗಿಲ್ಲ. ಈಕಿ ಏನ ಕುತಂತ್ರ ಮಾಡಕತ್ತಾಳಲ್ಲ. ಆ, ನಾನು ಏನ್ ಮಾಡ್ಲಿ ಅಂತ ತಿಳಿವಲ್ದ. ಅಯ್ಯ ಹುಚ್ಚಿ, ನಾ ಹೇಳ್ಕೊಟ್ಟಿದ್ದೆಲ್ಲ ಮರ್ತೇನೆ? ಹೋಗ, ಮದ್ವಿ ನಿಲ್ಲಿಸಿ. ನಾ ಹೆಂಗ್ ಹೇಳೇನಿ ಹಂಗ ಹೇಳ. ಅದ ಹೆಂಗ್ ಹೇಳಿ ಅಂತ ತಿಳಿವಲ್ದ. ಹೆಂಗ್ ಹೇಳಿ ಅಂತ ಕುಂದ್ರ. ರಾತ್ರಿ ನಿನ್ನ ಮನೆಗೆ ಅಶಾರಿ ಬಂದು ಹೊಕ್ಕೊಂಡು ಕುಂದ್ರತಾ. ಮುದುಕಿ ಸಸಿ ಮಾಡ್ಕೊಂಡು ಊರಾಗ ನಿನ್ನ ಬಗ್ಗೆನ ಎಲ್ಲರೂ ಆಡ್ಕೊಂಡು ಚೀತು ಅಂತಾರ. ಆ, ಮಂದಿ ನನ್ನ ಬಗ್ಗೆ ಆಡ್ಕೊಂಡು ನಗ್ತಾರ. ಮತ್ತ ನಿನ್ನ ಗುಣಗಾನ ಮಾಡ್ತಾರ ಅಂತ ತಿಳ್ಕೊಂಡೇನ? ದೌಡ್ ಮಾಡಿ ಹೋಗಿ ನಮ್ ಗಿರ್ಜವನ್ನ ನಿನ್ನ ಮಗಗ ಕೇಳ, ಇದ್ರ ಹೆಣ್ಣ ಮಾಡು ನನ್ನ. ಈಕಿ ಬ್ಯಾಳಿ ಬೇಯ್ಲಿಲ್ಲ ಅಂತ ಹೇಳಿ ಈ ಚನ್ನಿ ಬ್ಯಾಳಿ ಬೇಸಾಕತ್ತಾಳ ಈಕಿ ಮುದುಗಳ್ಳಿ. ಮಾಡ್ತೇನ್ ತಡಿ, ದೌಡ್ ಮಾಡಿ ಹೋಗ.
ಹಾ, ಗಟ್ಟಿ ಮೇಳ.
ಸಮೀರ, ಈ ಮದ್ವಿ ನಿಲ್ಲಿಸ್ರಿ. ಹಲ್ಲು ಕಿಸಿದ್ಯಾ ಮುದುಗಳ್ಳಿ? ಹಾ, ಮಾಡ್ತೇನೆ ನೋಡಿಗ ಕಮಾಲ. ಓಂ ರೀಂ ಕ್ಲೀಂ ಛಟ್ ಸ್ವಾಹ.
ಚೆನ್ನಮ್ಮ, ಏನಿದೆ ಮಂತ್ರ ಹೇಳು ಮುಂದೆ ಮದ್ವಿ ನಿಲ್ಲಿಸು ಅಂತ ಹೇಳಿ ಅಪಶಕನ ಮಾಡುದು.
ನಾ ಬಿಟ್ಟ ಬಾಣ ನಿನಗಲೇ ಗಿರ್ಜಿ, ನಿನ್ನ ಎದಿ ಸೀಳಿ ಹೊರಗ ಬರ್ತೈತಿ ನೋಡ.
ಚನ್ನಿ, ಈ ಮದ್ವಿನ ಎದಕ್ ನಿಲ್ಸಾಕತ್ತಿ? ನಿನ್ ತಲ್ಯಾಗ ಬುದ್ಧಿ ಐತೇನಿ ಇಲ್ಲ? ಏನ್ ಹುಚ್ಚ ಹಿಡ್ದೈತೆ?
ಆ, ನಾನೇನ್ ಮಾಡಿದೆ? ಯಾಕ್ರಿ, ನಾನೇನಂದೆ?
ಮತ್ತ ಮದ್ವಿ ಯಾಕೆ ನಿಲ್ಸಿದಿ?
ನಾನು ಮದ್ವೆ ನಿಲ್ಸಿದ್ನ್ಯಾ, ನನಗ ಏನು ನೆನಪ ಉಳ್ದಿಲ್ಲ.
ಬಾಯಿ ಮುಚ್ಕೊಂಡ ನಿಂದ್ರ ಚನ್ನಿ, ನೀನು ಹೊಟ್ಲೆಲ್ಲ ಅನಸ್ತಾನ ಇವತ್ತ.
ರೀ, ಇವತ್ ಯಾಕೆ ಹಿಂಗೆಲ್ಲ ನನಗ ಭಯ ಕುಂತೀರಿ? ಅಷ್ಟಕ್ಕೂ ನಾ ಏನ್ ತಪ್ಪು ಮಾಡೇನಿ?
ತಲ್ಯಾಗ ಬುದ್ಧಿ ಐತನ ಶಗಣಿ ತುಂಬೈತೆ. ತಾಳಿ ಕಟ್ಸಾಕತ್ತಿದ್ ಸ್ವಾಮಿಯರ್ಗೆ ತಡೀರಿ, ತಾಳಿ ಕಟ್ಟು ಮಂತ್ರ ಹೇಳಬೇಡ್ರಿ ಅಂತೀಯಲ್ಲ.
ಆ, ಹಂಗಂತೇಳಿ ನಾನ್ಯ
ಮತ್ತೇನ ಸತ್ತು ಕುಣಿಯಾಗಿಂದ ನಿಮ್ಮಪ್ಪ ಬಂದ ಅಂದಾನ?
ನನಗೇನು ನೆನಪಿಲ್ರಿ.
ಮೊದ್ಲ ನನ್ನ ಮಗಳಿಗೆ ಸೇರಂಗಿಲ್ಲ ನೀನು. ಈಗ ಅಕ್ಕಿ ಮದುವೆ ಆಗೋದು ನಿನಗ ಸೇರ್ಕಿಲ್ಲ.
ಆ, ಅದು ಏನಂದ್ರ
ಮದುವೆ ಆಗ ಮಟ ಬಾಯಿ ಬಿಡ್ಬೇಡ. ನಮ್ ಕಾಕನ ಮೈಯಾಗ ಪಕ್ಕ ಗಣಮಾಗನ್ ದೇವ್ನ ಹೊಕ್ಕೊಂಡೈತಿ. ಯಾವಾಗೂ ಹಿಂಗ ಹೆಂಡತಿಗೆ ಬೈದಿದ್ದು ನೋಡಿದ್ದೇ ಇಲ್ಲ. ಇವತ್ತ ಪೌರುಷ ಉಕ್ಕಿ ಹರ್ದತಿ. ಚೆನ್ನಮ್ಮ, ಏನಾತ?
ಆ, ಸಮೀರ, ಅದ ನಮ್ಮಲ್ಲವ ಮನಿ ಬಿಟ್ಟು ಹೋಗ್ತಾಳಲ್ಲ, ನೆನೆಸ್ಕೊಂಡ್ರ ಗಾಬರಿ ಆತ.
ಅಯ್ಯ ಹುಚ್ಚಿ, ಏನಾತ? ಹೆಣ್ಮಕ್ಳಾಗಿಂದ ಎಂದಿಲ್ದ ಬಂದಿನ ಗಂಡನ ಮನೆಗೆ ಹೋಗಲ್ಲ. ಆಕೇನು ಅತ್ತಾಗ ಹೊಕ್ಕಳನ? ಹಬ್ಬ ಹುಣಿವಿ ತವ್ರ ಮನೆಗೆ ಬಂದ ಬರ್ತಾಳ.
ಆದ್ರೂ ನಮ್ಮ ಮಲ್ಲವ್ವ ಮನಿ ತುಂಬಾ ಓಡಾಡ್ಕೊಂತ ಇದ್ಲು ಇಷ್ಟು ದಿನ. ಈಗ ಒಮ್ಮೆ ನಮಿಕ್ಲೆ ಮನಿ ಬರೆಯೋದ್ ಮಾಡಿ ಹೊಕ್ಕಾಳ. ಈ ಚನ್ನಿ ಹುಚ್ಚ ಬಿಟ್ಟು ಬಿಡಾಕಿ. ನಾ ಹೇಳ್ಕೊಟ್ಟಿದ್ದೇನೆ, ಈಕಿ ಹೇಳ್ತಾ ಇರೋದೇನ? ಅಬ್ಬ, ಈಗ ಸಮಾಧಾನ ಆತ. ಯಾಕಪ್ಪ ಮದ್ವೆ ನಿಲ್ಸಾಕತ್ತಾಳ ಅಂತ ಹೇಳಿ ಎದಿ ಜಲ್ಲಂದಿತ್ತ.
ಚನ್ನಿ ಊರ್ ಕುನ್ನಿ, ನಾ ಹೇಳ್ಕೊಟ್ಟಂಗ ಹೇಳಂದ್ರ ಈಕೇನ ಕಣ್ಣಾಗ ನೀರ್ ಸುರಿಸ್ಕೊಂತ ನಿಂತ. ಏನ್ ಮಗಳ ಮೇಲೆ ಇಷ್ಟ ಜೀವ ಅದಾಳ ನಾ ಅನ್ನಾರಂಗ.
ಸ್ವಾಮ್ಯಾರ ಆತ್ ತಗೋರಿ, ಗಟ್ಟಿ ಮೇಳ ಹೇಳ್ರಿ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ. ಹಾ, ಗಟ್ಟಿ ಮೇಳ ಗಟ್ಟಿ ಮೇಳ.
ರೀ, ಇವತ್ ನನ್ನ ಮನಸ್ಸಿಗೆ ಬಹಳ ಖುಷಿ ಆತ. ನನ್ನ ಮಕ್ಕಳಿಗೆ ಮಲ್ಲವನಂತ ತಾಯಿ ಸಿಕ್ಳರಿ. ಇನ್ನು ನನ್ನ ಆತ್ಮಕ್ಕ ಶಾಂತಿ ಸಿಗ್ತೈತಿ. ಅಣ್ಣ, ಕಡೆಗೂ ಈ ತಂಗಿ ಮಾತಿಗೆ ಬೆಲೆ ಕೊಟ್ಟ ಮಲ್ಲವನ ಕುತ್ತಿಗೆಗೆ ತಾಳಿ ಕಟ್ಟೆ ಬಿಟ್ಟೆ. ಅಯ್ಯಯ್ಯ, ಈ ಚನ್ನಿ ನೆಂಬಿ ಕೆಟ್ನಿ ಯವ್ವ ಕೆಟ್ನಿ. ನನ್ನ ಮಗಳು ಯಾವತ್ತಾತ ಯವ್ವ ಗಾಡ್ಯಾಗ ಕುಂತು ಹೋಕೊಳ ಕುಂತಾಳ. ರಾಜು ಬಾಬುರ್ ಮದ್ವಿ ನೋಡಾಕ ನಾವಲ್ಯ ಅಂತೇಳಿ. ನನ್ನ ಕರ್ಮ ನೋಡ ಯವ್ವ, ಏಟ ಪ್ರಯತ್ನ ಪಟ್ರು ಕಡೆಯಾಗು ಈ ಭಿಕಾರಿನ ಮದ್ವಿ ಮಾಡ್ಕೊಳಂಗ ಆತ ಬಾಳೆವ.
ಅಂತೂ ಇಂತು ನಮ್ಮ ಮಲ್ಲವನ ಮದುವೆ ಆತ, ಸಾಕಷ್ಟ. ಇವತ್ತಿಗೆ ಮಲ್ಲವನ ಜೀವನದಾಗಿನ ಕಷ್ಟ ಎಲ್ಲ ಕಳೆದ್ವಂತ ತಿಳ್ಕೊಬೇಕ. ಗಂಡನ ಮನ್ಯಾಗ ಆಕಿಗೆ ಯಾರಿಂದನೂ ತೊಂದ್ರೆ ಬರಬಾರ್ದಪ್ಪ ದೇವ್ರ, ಹಂಗ ಕಾಪಾಡ.
ಆ ಮದ್ವೆ ಆತ? ಅಲ್ಲ, ನಾನು ಹೊರಗ್ಲಿಂತ ಮದ್ವಿ ನಿಲ್ಸಾಕ ಬಂದೆ. ಈ ಮದ್ವಿ ನಿಲ್ಸಾಕ ಓಡಿ ಓಡಿ ಬಂದನಿ ಈ ಗಿರ್ಜಾವನ್ನ ನನ್ನ ಮಗ ತಗೋಬೇಕಂತೇಳಿ. ಆದ್ರ ಇಲ್ಲಿ ನೋಡಿದ್ರ ಮಲ್ಲ ಒಂದು ರಾಜನಗೌಡಂದು ಮದ್ವೆ ಆಗಿ ಬಿಟ್ಟೈತಿ. ಅಂದ್ರ ನಾ ಓಡಿ ಬಂದೆ ಇಷ್ಟೊತ್ತನ ಎಲ್ಲಿದ್ಯಾ? ಈಕಿ ನೋಡ ಮುದುಕಳ್ಳಿನ ಏನು ಅರೇದರಂಗ, ಒಂದ್ ಕಡೆ ಗಂಗಾ ಒಂದ್ ಕಡೆ ಯಮುನಾ ಹರಿಯಾಕತ್ತಾವ. ಈ ಮದ್ವಿ ನಿಲ್ಸಂತ ಹೇಳಿ ದೆವ್ ನಿಂತಂಗ್ ನಿಂತಾಳ. ಖಬರು ಅಬರು ಬೇಡನೆ. ಅಲ್ಲ, ನೀನು ನಂಬಿದ್ದಕ್ಕ ಚಲೋ ಬಹುಮಾನನ ಕೊಟ್ಟಿ. ಏ ಚಡ್ಡಿ, ಈ ಮದ್ವೆ ನಿಲ್ಲಿಸ್ತಿ ಅಂತೇಳಿ ನಿನ್ನ ಮೇಲೆ ವಿಶ್ವಾಸ ಮಾಡಿದ್ನಲ್ಲ, ಎತ್ತಾಗರ ಯಾಕಾಗ್ಲಿ ನಿನ್ನ ಮಗಂದು ಲಗ್ನಕ್ಕತಿ ನನ್ನ ಮಗಳದು ಲಗ್ನಕ್ಕೆ ತಂದು ಎಂತ ಚಂದ ಒಂದ್ ಐಡಿಯಾ ಯಾಕೆ ಕೊಟ್ರ ದೆವ್ ನಿಂತಂಗ್ ನಿಂತಿಯಲ್ಲ, ನಿನ್ನ ಬಕಬಾ ಹೊರಿಲಿ. ಎಲ್ಲ ಮಾಡಿದ್ದೀಕಿ ಈಗ ನನಗ್ ಬೈಯ ಕುಂತಾಳ. ಯಾರ್ ಮಾಡ್ಯಾರ ಅನ್ನೋದು ತೋರಿಸ್ತೇನೆ ತಡಿ. ಓಂ ರೀಂ ಕ್ಲೀಂ ಛಟ್ ಸ್ವಾಹ. ಅಲ್ಲ, ನಾ ಹೇಳ್ಕೊಟ್ಟಿದ್ದೇನ, ನೀ ಮಾಡಿದ್ದೇನ? ಅಯ್ಯ ನನ್ನ ತಲಿನ, ನೀ ಹೇಳ್ಕೊಟ್ಟಿದ್ದ ಮರ್ತ ಬಿಟ್ಟೆ. ಆದ್ರ ಈ ಮದ್ವೆ ನಿಲ್ಸಾಕ ಇನ್ನೊಂದು ಉಪಾಯ ಐತಿ. ಒಂದ್ ದಾರಿ ಐತೆ. ಏನ? ಬಾಯಿ ಮುಚ್ಚ, ಬಾಯಾಗ ಸೊಳ್ಳಿ ಹೋಗಿಗ್ಯಾವ. ಮಲ್ಲವ, ನೂರು ವರ್ಷ ಸುಮಂಗಲಿಯಾಗಿ ಬಾಳವ.
ಗೌಡ್ರ, ಇನ್ನು ಮುಂದ ಮಲ್ಲವನ್ನ ಸಕಲ ಜವಾಬ್ದಾರಿ ನಿಮ್ದ. ಆಕಿಗೆ ತಂದಿ ತಾಯಿ ಸರ್ವಸ್ವ ಎಲ್ಲ ನೀವ. ಇವತ್ತ ಅಗ್ನಿ ಸಾಕ್ಷಿಯಾಗಿ ಅಕಿ ಕುತ್ತಿಗೆಗೆ ತಾಳಿ ಕಟ್ಟಿರಿ. ಅಕಿ ಕಣ್ಣಾಗ ಒಂದ್ ಹನಿ ಕಣ್ಣೀರ್ ಬರ್ದಂಗ ಅಕಿ ಕಷ್ಟ ಸುಖದಾಗ ನೀವು ಭಾಗ್ಯ ಆಗ್ಬೇಕ. ಹ್ಞೂನ್ರಿ. ಮಲ್ಲವ್ವ, ಆ ಮಕ್ಳು ನಿನ್ನ ಬಾಯಿ ತುಂಬ ಯವ್ವ ಯವ್ವ ಅಂತಾವ. ಹಡದ ಮಕ್ಳಕ್ಕಿಂತನೂ ಪಡದ ಮಕ್ಳು ಹೆಚ್ಚಂತ.
ಯವ್ವ, ಈ ಚಟ್ನಿ ಹೊಡೆದಿದ್ದು ಪುಣ್ಯಕ ಯಾರು ನೋಡಿಲ್ಲ. ಅರೇದ ರಂಗ ನಕ್ಕೊಂತ ಸುಮ್ಮನೆ ನಿಂದಿರ್ತಾನೆ.
Mallavva, ಏನ್ ಮುಂದ ನಿನಗ ತಂದಿ ತಾಯಿ ಬಂಧು ಬಳಗ ಎಲ್ಲಾರು ನಿನ್ನ ಗಂಡನ. ಗಂಡ ಹೇಳ್ದಂಗ ಕೇಳೋದು ನಿನ್ನ ಧರ್ಮ.
ಹ್ಞೂನ್ರಿ. ಈ ಮುದ್ಗಳ್ಳಿಗೆ ಗಲ್ಲಕ್ಕೊಂದು ಬಾರಿಸಿಂದ ಬಾಯಾಗಿನ ಹಲ್ಲ ಹೊರಗ ಕಾಣಕುಂತಾವ. ಈಕಿ ನಕ್ರ ನನಗಷ್ಟು ಸಮಾಧಾನ ಆಗೋದಿಲ್ಲ. ಈಕಿ ಮಕದಾಗ ಯಾವಾಗಿದ್ರು ಭಯ ಇರ್ಬೇಕ, ಇಲ್ಲ ಅಳು ಇರ್ಬೇಕ. ಅಂದ್ರ ನನಗ ಮನಸ್ಸಿಗೆ ಸಮಾಧಾನ ಆಕ್ಕತಿ. ತಡಿ, ನಿನಗ ಮಾಡ್ತೇನಿ ಬರಬ್ಬರಿ. ಈ ಚೆನ್ನವನ ಬಾಯಾಗ ಈ ಮುದುಗಳ್ಳಿಗೆ ಬರಬ್ಬರಿ ಒಂದು ಬಾಣನ ಬಿಡಿಸ್ತಾನೆ. ಈ ಗುರು ಹಿರಿಯರ ಸಮ್ಮುಖದಾಗ ನನ್ನ ಮನಸ್ಸಿನಾಗ ಒಂದು ವಿಚಾರ ಬಂದತಿ. ನೀವೆಲ್ಲರೂ ಅಪ್ಪಣಿ ಕೊಟ್ರ ಅದನ್ನ ನಿಮ್ ಮುಂದ ಹೇಳ್ಬೇಕು ಅಂತ ಮಾಡೇನಿ. ಅಯ್ಯ ಮಿಂಡ್ರಗಾಳಿ, ಮಾತಾಡೋ ಮುಂದ ಮಾತಾಡ್ಲಿಲ್ಲ, ಎಲ್ಲ ಮುಗಿದೋಗಿಂದ ವಿಚಾರ ಬಂದತಂತ ಹೇಳಿ ಸಾಯಿ, ಏನ್ ವಿಚಾರ ಅನ್ನೋದು.
ಈ ಚನ್ನಿ ಮತ್ತೇನಾರ ಎಡವಟ್ಟು ಮಾಡ್ಬೇಕ, ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತಾನಿ. ಚನ್ನವ್ವ, ಏನೈತ್ ನಿನ್ನ ಮನಸ್ಸಿನ ಮಾತು ಹೇಳು.
ಸಾಮ್ಯಾರ, ಏನಿಲ್ಲ, ನಮ್ಮ ವೀರನಗೌಡಗೂ ಮದ್ವಿ ವಯಸ್ಸಾಗೈತ್ರಿ. ನಮ್ಮಲ್ಲವನ ಮದ್ವೆಯಾಗ ಅವನು ಮದ್ವಿ ಮಾಡ್ಬೇಕಂತ ಬಹಳ ಪ್ರಯತ್ನ ಪಟ್ಟೆ. ಆದ್ರ ಹುಡುಗ ಬಹಳ ಜವಾಬ್ದಾರಿ ಅದಾನ್ರಿ. ಮನ್ಯಾಗ ಆಗು ಹೋಗು ಎಲ್ಲ ಅವನ ನೋಡ್ಕೊಳ್ಳೋದು. ನಿಮಗೊಬ್ಬವ ಮಗ ಅದಾನ ಅಂದಂಗ ಎಲ್ಲದನ? ನಾವಂತೂ ಬಂದಾಗಿಂದ ಅವನ ಮುಖ ನೋಡೇ ಇಲ್ಲ. ಅವನ ಬಗ್ಗೆನ ನಿಮಗ ಹೇಳಕ್ ಕುಂತನ್ರಿ. ದಾರಿ ತಪ್ಪಿದ ಮಗ, ಅವನ ಬಗ್ಗೆ ಹೇಳಕಿಕಿ ಮೂರು ಬಿಟ್ಟಕಿ. ಅಳಿಯಂದ್ರ ನನ್ನ ಮಗಂದ ಬಾಳ ನೀವು ಮನಸ್ ಮಾಡಿದ್ರ ಬೆಳಕಾಕತ್ರಿ. ಅಡ್ಡಿ ಇಲ್ಲ, ಗಿರಿಜವನ್ನ ತನ್ನ ಮಗಗ ತಗೊಳಕ ಕೇಳಾಕ್ ಕುಂತಾಳ ರಾಜನಗೌಡಗ.
ಅತ್ತಿಯವರ, ನನ್ನಿಂದ ಯಾವ ಸಹಾಯ ಆದ್ರೂ ನಾನು ಮಾಡೋಕ ಸಿದ್ಧ. ನಿಮ್ಗೆ ಯಾವ ಸಹಾಯ ಬೇಕನ್ನೋದು ಹೇಳಿದ್ರೆ ನಾನು ಖಂಡಿತ ಇಲ್ಲ ಅನ್ನೋದಿಲ್ಲ.
ಅಳಿಯಂದ್ರ ನೀವು ಮನಸ್ ಮಾಡಿದ್ರಂದ್ರ ಒಂದ ತಾಸಿನ ಕೆಲಸ.
ಹೇಳ್ರಿ.
ನಿಮಗ್ ಗೊತ್ತಿರುವಂಗ ನಮಗ ಒಬ್ನ ಮಗ, ಇಪ್ಪತ್ತು ಎಕರೆ ಹೊಲ, ಒಂಟ ಒಗತಾನ. ನೀಲ ಒಂದ್ ಒಂದ್ ಮದ್ವಿ ಮಾಡಿದ್ವಿ ಅಂದ್ರ ಎಲ್ಲಾ ಜವಾಬ್ದಾರಿನೂ ಮುಗಿತೈತಿ. ಈಗ ಅವಂಗ ಮದ್ವಿ ವಯಸ್ಸು ಕರೆಕ್ಟ್ ಐತಿ. ಜ್ಯೋತಿಷ್ಯರು ಹೇಳಿದ ಪ್ರಕಾರ ಇದ ವರ್ಷ ಅಂದ್ರ ಇದ ತಿಂಗಳ ಅವ್ನ ಮದ್ವಿ ಮಾಡ್ಬೇಕ. ಮಲ್ಲವನ ಮದ್ವಿ ಗದ್ದಲಾಗ ಮಗನ ಕಡೆ ಒಂದಿಟ್ಟು ಗಮನ ಕಡಿಮೆ ಆತ. ಅದಕ್ಕ ಹೆಂಗು ಮಲ್ಲವನ ಮದ್ವಿ ಆತ. ಈಗ ನಂದೊಂದು ಕೋರಿಕೆ ಐತಿ ನಿಮಗ.
ಕೇಳ್ರಿ.
ಕೇಳ ಕೇಳ, ದೌಡು ಕೇಳ. ಅಳಿಯಂದ್ರ ಏನಿಲ್ಲ, ಅದು ನನ್ನ ಮಗಗ ನಿಮ್ಮ ಹೇಳ್ರಿ ಅತ್ತಿ, ಏನ್ ಹೇಳ್ಬೇಕು ಅನ್ಕೊಂಡಿರಿ? ಆ ಗಿರ್ಜವ್ವ, ಅದು ಮತ್ತ ನಮ್ ವೀರನ್ ಗೌಡಗ ನಿಮ್ಮ ಮಂದಾಕಿನಿನ ಕೊಟ್ಟ ಲಗ್ನ ಮಾಡ್ರಿ ಅಂತ ಕೇಳಾಕತ್ತಿದ್ನಿ. ಅಣ್ಣ, ನನಗೂ ಇವ್ರ ಮಾತು ಸರಿ ಅನಿಸ್ತತಿ. ಆ ಈಕಿ ಮಗಗ ನಮ್ಮ ಮಂದಾಕಿನಿನ ಕೊಟ್ಟ ಮದ್ವೆ ಮಾಡ್ಬೇಕ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಬಹಳ ಇಂಟ್ರೆಸ್ಟ್ ಐತಿ. ಸ್ನೇಹಿತರ, ವಿಡಿಯೋಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡಾತಿರಿ, ತುಂಬಾ ಚೆನ್ನಾಗಿ ಬೆಂಬಲವನ್ನ ಕೊಟ್ಟಿರಿ, ಬಹಳ ಖುಷಿ ಆಕೈತಿ.
ಆದ್ರೆ ನಮ್ಮ Halli Kiddi ಚಾನೆಲ್ ಅನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇನ್ನೊಂದು ಮುಖ್ಯವಾಗಿದ್ದು ಸ್ನೇಹಿತರೆ, ಈ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡ ಇವತ್ತ ಈ ಕತೆ ಇಷ್ಟು ಚಂದ ಹೊಂಟೈತೆ ಅನ್ನಕ ನೀವ ಕಾರಣ. ಈ ಹಿಂದೆ ಹೆಂಗ್ ಬೆಂಬಲ ಕೊಟ್ಟಿರಿ ಸ್ನೇಹಿತರೆ, ಮುಂದೆ ಕೂಡ ಹಾಗೆ ಬೆಂಬಲ ಕೊಡ್ರಿ. ದಯಮಾಡಿ ಒಂದು ಕಮೆಂಟ್ ಮಾಡ್ರಿ. ಪ್ರಿಯಾಂಕಾ ಓಲೇಕಾರ್ ಹಾಯ್. ಹಂಗ ಪ್ರಿಯಾಂಕಾ ವಾಲೇಕಾರ್ ಅವ್ರು ಕಮೆಂಟ್ ಮಾಡಿದ್ರೆ, ರತ್ನ ಹಾಗೂ ಮಂಜುನಾಥ್ ಇವರಿಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಯಾರಿಗಾದ್ರೂ ಹಾಯ್ ಹೇಳೋದಿದ್ರೆ ಹಾಗೂ ಯಾರಿಗಾದ್ರೂ ವಿಶ್ ಮಾಡೋದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಬರೋ ವಿಡಿಯೋದಾಗ ನಾನು ಅವರಿಗೆ ವಿಶ್ ಮಾಡ್ತೇನೆ.